ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಮಾರ್ಚ್ 13. ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಮೈಸೂರಿನ ರಾಜೇಂದ್ರ ನಗರದ ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಇಂದು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀಮತಿ ಗೀತಾ ಎಂ, ವೃತ್ತ ನಿರೀಕ್ಷಕರು, ಇವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಪ್ರಶಿಕ್ಷಣಾರ್ಥಿಗಳಿಂದ ಮಹಿಳಾ ದಿನಾಚರಣೆ ಪ್ರಯುಕ್ತ ಸಮಾಜಕ್ಕೆ ಕೊಡುಗೆ ಕೊಟ್ಟ ಮಹಿಳೆಯರ ವೇಷಭೂಷಣವನ್ನು ಧರಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿದರು. ಅಂತೆಯೇ ಸಮಾಜದಲ್ಲಿ ಮಹಿಳೆಯರಿಗೆ ಆಗುವ ಶೋಷಣೆ, ದೌರ್ಜನ್ಯಗಳನ್ನು ಕುರಿತು ಸಾಂಸ್ಕೃತಿಕ ಕಾರ್ಯಕ್ರಮದಿಂದ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರಾಜೇಂದ್ರ ನಗರದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ನರ್ಸ್ ಮೇರಿ ಹಾಗೂ ಆಶಾ ಕಾರ್ಯಕರ್ತರನ್ನು ಸಹ ಸನ್ಮಾನಿಸಲಾಯಿತು ಮತ್ತು ಕಾಲೇಜಿನ ಮಹಿಳಾ ಅಧ್ಯಾಪಕರುಗಳನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಆಂಟೋನಿ ಪಾಲ್ರಾಜ್, ಅಧ್ಯಾಪಕರು ಮತ್ತು ಪ್ರಶಿಕ್ಷಣಾರ್ಥಿಗಳು ಉಪಸ್ಥಿತರಿದ್ದರು.
ಓಡೋ ಇನ್ನು 18 ವರ್ಷ ತುಂಬಿರಲ್ಲ ಮಕ್ಕಳು ಓಡೋಗ್ ಬರ್ತಾರೆ. ಅವನ್ ಜೊತೆಗೆ ಏನ್ ನಾಲೆಜ್ ಇರುತ್ತೆ ಅಂತ ನಿಮ್ಗೆ ಈ ಟೈಮಲ್ಲಿ ಯಾವುದೇ ತರದ್ದು ನಾಲೆಜ್ ಇರಲ್ಲ. ನಾನ್ ಸಂಸಾರ ಮಾಡ್ತೀನಿ ಅನ್ನೋದು ಗೊತ್ತಿರಲ್ಲ. ಏನೋ ಆ ಟೈಮಲ್ಲಿ ಒಂದ್ ಕೈಂಡ್ ಆಫ್ ಅಟ್ರಾಕ್ಷನ್ ಇರುತ್ತೆ ಅಷ್ಟೇನೆ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಏನು ಇರಲ್ಲ, ಮಣ್ಣು ಇರಲ್ಲ, ಮಸಿ ಇರಲ್ಲ, ಆಮೇಲೆ ದುಡಿಯಕ್ಕೆ ಏನಿಲ್ಲ, ಯಾವ್ದೋ ಒಂದ್ ಬಟ್ಟೆ ಅಂಗಡಿಗೆ ಹೋಗ್ಬೇಕಾಗತ್ತೆ ನೀವು. ಅದು ಬೇಡ, ಅದು ನೀವೇ ಯಾಕೆ ತಂದ್ಕೋತೀರಾ? ಆತರ ಮಾಡ್ಬೇಡಿ. ನೀವು ಪ್ರತಿಯೊಂದು ಚಾಲೆಂಜಿಂಗ್ ತಗೊಂಡು ಒಳ್ಳೆ ಪೋಸ್ಟ್ B.Ed ಬಂದಿದ್ದೀರಾ, ನೆಕ್ಸ್ಟ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಹೋಗಿ ಪ್ರತಿಯೊಂದು ನಿಮ್ಗೆ ನೀವು ಯಾವ ಪೋಸ್ಟ್ ಇರುತ್ತೆ ಮರ್ಯಾದೆನೂ ನಿಮ್ಗೆ ಅದೇ ತರ ಸಿಗುತ್ತೆ. ಹೆಣ್ಮಕ್ಳನ್ನ ಆ ತರ ಒಂದ್ ನೋಡ್ತಾರೆ, ಅದ್ ನೋಡ್ತಾರೆ ಅಂದ್ರೆ ನಿಮ್ಗೆ ಎಷ್ಟು ರೆಸ್ಪೆಕ್ಟ್ ಇರುತ್ತೆ. ಅದನ್ನ ನೀವು ಚಾಲೆಂಜಿಂಗ್ ತಗೊಳ್ಳಿ ಅಂತ ನನ್ನ ಆಶಯ. ನಾನು ಅಫ್ಕೋರ್ಸ್ ನಾನೀಗ 16 ವರ್ಷ ಆಯ್ತು ನಾನು ಈ ಜಾಬ್ ಬಂದು. ಈ 16 ವರ್ಷದಲ್ಲಿ ನಾವು ಏನ್ ಮಾಡಿ, ಇತ್ತೀಚೆಗೆ ನಿಮ್ಗೆ ಗೊತ್ತಿದೆ ಪೊಲೀಸ್ ಅಂತ ಅಂದ್ರೆ 100 ಅಂತ ನಿಮ್ಗೆ ಗೊತ್ತಿದೆ. ಬಟ್ ಈಗಿಲ್ಲ, ಚೇಂಜಸ್ ಆಗಿದೆ. ನಾವೆಲ್ಲ ಫುಲ್ ನಮ್ಮ ಸಬ್ ಇನ್ಸ್ಪೆಕ್ಟರ್ಸ್ ಎಲ್ಲ ಕಳ್ಸಿದ್ವಿ. 112 ನ ನಾವು ಪಬ್ಲಿಸಿಟಿ ಮಾಡ್ಬೇಕು. ನಿಮ್ಗೆ ಗೊತ್ತಿದೆ 112 ಅಂತ ನಂಬರ್ ಬಂದಿದೆ, ಎಲ್ಲಾರು ಸಿಗತ್ತೆ ಈಗ ಹೆಲ್ಪ್ ಲೈನ್. ಏನೇ ಇದ್ರು 112 ಕಾಲ್ ಮಾಡಿ. 100 ಇಲ್ಲ ಈಗ, ಎಲ್ಲರೂ ತಲೆಯಲ್ಲಿ ಇಟ್ಕೊಂಡಿರಿ. ನಿಮ್ಗೆ ಗೊತ್ತಿರೋರಿಗೆ ಬೇಸಿಕಲಿ ಕೆಲವರು ಹಳ್ಳಿಯಿಂದ ಬಂದಿರ್ತಾರೆ, ಹಳ್ಳಿಯವ್ರಿಗೆ ಗೊತ್ತಿರೋ ಸಿಟಿಯವ್ರಿಗೆಲ್ಲ ಪಾಂಪ್ಲೆಟ್ಸ್ ಬ್ಯಾನರ್ಸ್ ಎಲ್ಲ ಹಾಕಿರ್ತಾರೆ. 112 ಅನ್ನೋದು ಆ ಹೆಲ್ಪ್ ಲೈನ್ ನಂಬರ್ ಯೂಸ್ ಮಾಡ್ಕೊಳ್ಳಿ. ಅಫ್ಕೋರ್ಸ್ ನಾವು ಸುಮ್ಮನಿದ್ರು ಏನ್ ಮಾಡ್ತಾರೆ, ಕೆಲವರು ಟೀಸ್ ಮಾಡ್ತಿರ್ತಾರೆ ಗಂಡ್ ಮಕ್ಳಾಗ್ಲಿ. ಹಿಂಗೆ ಇರ್ತೀವಿ ನಾವ್, ಹಿಂಗೆ ಇರ್ತೀವಿ ಅಂತ ಹೇಳಕ್ಕಾಗಲ್ಲ. ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ ಸಮಾಜದಲ್ಲಿ. ಎಲ್ಲರೂ ಒಳ್ಳೆಯವರಾಗ್ಬೇಕು ಅಂತ ಏನಿರಲ್ಲ. ಸೊ ನಿಮಗೆ ಏನಾದ್ರು ಟೀಸ್ ಆಯ್ತು ಅಥವಾ ಇನ್ನೊಂದ್ ಏನಾದ್ರು ಆಯ್ತು, ಹರಾಸ್ಮೆಂಟ್ ಅಥವಾ ಏನಾದ್ರು ಆಯ್ತು, ನಿಮ್ಗೆ ಹೆಲ್ಪ್ ಬೇಕು ಅಂತಂದ್ರೆ ಅಫ್ಕೋರ್ಸ್ ಕಾಲೇಜಲ್ಲಿ ಏನಾದ್ರು ನಿಮ್ principal is very good actually. ನಾವು ಮಾತಾಡ್ಸಾಗ್ಲೇ ಗೊತ್ತಾಯ್ತು ಸರ್, ತುಂಬಾ ಒಳ್ಳೆ ಮನುಷ್ಯ. ನಿಮ್ಗೆ you are very lucky actually. ತುಂಬಾ ಒಳ್ಳೆ, ಅಷ್ಟು ಆತ್ಮೀಯಾಗೆ ನಿಮ್ಗೆ ಆತರ ಏನೂ ಆಗೋದಿಲ್ಲ ಬಿಡಿ. ಈ ಕಾಲೇಜಸ್ ಅಲ್ಲಿ ನಾನು ಸರ್ ನೋಡಿದಷ್ಟೇ ಗೊತ್ತಾಗೋಯ್ತು, ಮಾತಾಡ್ತಷ್ಟೇ ಗೊತ್ತಾಯ್ತು. You are very lucky ಅಂತ ಒಳ್ಳೆ ಪ್ರಿನ್ಸಿಪಲ್ ತಗೊಂಡಿದ್ದೀರಾ, ಚೆನ್ನಾಗಿರ್ಲಿ. ಅಫ್ಕೋರ್ಸ್ ನೆಕ್ಸ್ಟ್ ನೀವೇನು ಅಂತಂದ್ರೆ ಇನ್ನೇನಾದ್ರೂ ಹೆಲ್ಪ್ ಬೇಕು ಅಂತ 112 ಆ ತರ ಹೆಲ್ಪ್ ತಗೊಳ್ಳಿ. ಬೇರೆಯವ್ರಿದ್ರು ಹೇಳಿ.
ಅದಕ್ಕಾಗಿಯೇ ಮಹಿಳೆಯನ್ನ ಪ್ರಕೃತಿಗೆ ನಾವು ಹೋಲಿಸ್ತೇವೆ. It's never end to talk about the nature. ಒಂದು ಬೀಜ ಸಸಿಯಾಗಿ, ಗಿಡವಾಗಿ, ಮರವಾಗಿ ಒಂದು ಕಡೆ ನೆರಳನ್ನ ಕೊಟ್ಟು, ಮತ್ತೊಂದು ಕಡೆ ಬೇರೆ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯವನ್ನ ಕೊಟ್ಟು, ಮತ್ತೆ ಬೀಜಗಳನ್ನು ಕೊಟ್ಟು ಈ ಭೂಮಿಗೆ ಅದರ ಸಂತಾನೋತ್ಪತ್ತಿಗಳನ್ನು ಮಾಡತಕ್ಕಂತಹ ಆ ಪ್ರಕೃತಿಯ ಪ್ರಕ್ರಿಯೆ ಇರ್ತಕ್ಕಂಥದ್ದು ಆ ಹೆಣ್ಣಿಗೆ ಮಾತ್ರ. ಅಂತಹ ಶ್ರೇಷ್ಠತನವಾದಂತಹ ಒಂದು ಶುಭ ಮುಹೂರ್ತದಲ್ಲಿ ನಾವೆಲ್ಲ ಕೂಡ ಇವತ್ತಿದ್ದೇವೆ.
ಪ್ರಶಿಕ್ಷಣಾರ್ಥಿಗಳೇ, ಎಲ್ಲರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹಾಗೆ ಇವತ್ತೇ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ. ಮೇಡಮ್ ತುಂಬಾ ಇನ್ಸ್ಪಿರೇಷನಲ್ ಸ್ಪೀಚ್ ಹೇಳಿದ್ದಾರೆ. It was very nice. ನನ್ಗೂ ಅನಿಸ್ತಿತ್ತು, ಯಾಕಪ್ಪ ಆ ಟೈಮಲ್ಲಿ ಓದ್ಲಿಲ್ಲ ಅಂತ. ಇಲ್ಲ, ನಾನು ಓದಿ ಗೌರ್ಮೆಂಟ್ ಕೆಲಸ ತಗೊಂಡು ಆಮೇಲೆ ಸಂಸ್ಥೆಗಳನ್ನ ನೋಡ್ಕೋಬೇಕು ಅಂತೇಳಿ ನಮ್ಮ ಫಾದರ್ ಕರ್ಕೊಂಡ್ಮೇಲೆ ವಾಪಸ್ ಬಂದೆ. It's challenging. ನನ್ಗೂ ಅಷ್ಟೇ, ನನ್ಗೇನೋ ಒಂದು ಚಾಲೆಂಜ್ ಮಾಡಿದ್ರು, you can't get government job, government job ನೀನ್ ತಗೊಳ್ಳಲ್ಲ ಅಂತ. ಯಾಕಂದ್ರೆ ನಾನು ಬಿ ಎಡ್ ಅಲ್ಲಿ I was average student, 65% ಏನೋ ತಗೊಂಡಿದ್ದೆ. ಗೌರ್ಮೆಂಟ್ ಜಾಬ್ ತಗೊಳಕ್ಕಾಗಲ್ಲ ಅಂದಾಗ it was so challenging. Challenge accept ಮಾಡ್ಕೊಂಡು ಗೌರ್ಮೆಂಟ್ ಜಾಬ್ ತಗೊಂಡು 2 ವರ್ಷ ಸರ್ವಿಸ್ ಕಂಪ್ಲೀಟ್ ಮಾಡಿ ನಾನೇ ರೆಸಿಗ್ನೇಷನ್ ಕೊಟ್ಟು ನನ್ನ ಸಂಸ್ಥೆಗೆ ನಾನು ರಿಟರ್ನ್ ಆದೆ.
ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಇಂದಿರಾ ಗಾಂಧಿಯವರ ಪಾತ್ರವನ್ನ ಮಾಡ್ತಿದ್ದೇನೆ. ಇಂದಿರಾ ಗಾಂಧಿಯವರು ತಮ್ಮ ಆಡಳಿತಾವಧಿಯಲ್ಲಿ ಅನೇಕ ಕಾಯ್ದೆಗಳನ್ನ ಜಾರಿಗೆ ತಂದರು. ಅದರಲ್ಲಿ ಪ್ರಮುಖವಾದದ್ದು ಉಳುವವನೇ ಭೂಮಿಯ ಒಡೆಯ ಮತ್ತು ಹಸಿರು ಕ್ರಾಂತಿ. ಹಾಗೆ ಅವರ ಆಡಳಿತಾವಧಿಯಲ್ಲಿ ಭಾರತ ಮತ್ತು ಪಾಕಿಸ್ತಾನ ಯುದ್ಧದಲ್ಲಿ ಭಾರತ ವಿಜಯ ಗಳಿಸಿ ಒಂದು ಉನ್ನತ ಸ್ಥಾನದಲ್ಲಿ ತನ್ನ ಸ್ಥಾನವನ್ನ ಪಡೆಯಿತು.
ಅರ್ಚನಂದ ಏನಾಯ್ತು?
ಇಲ್ಲಿ ನಡಿ, ನಿಮ್ಮ ಮಿಸ್ಸಸ್ ಹೋಗೋಣ, ಯಾವಾಗ ಬುದ್ಧಿ ಬರುತ್ತೆ.
ಯಾಕೆ ಅರ್ಚನಾ, ಏನಾಯ್ತು?
ನೋಡಿ ಮೇಡಮ್.
ಕಂಗ್ರ್ಯಾಚುಲೇಷನ್, ಹೆಣ್ಮಗು ಆಗಿದೆ.
ಹೆಣ್ಮಗುನ? ಅಯ್ಯೋ ದೇವ್ರೇ, ಯಾಕಪ್ಪ ಈ ಅನಿಷ್ಟ ಹೆಣ್ಮಗು ಕೊಟ್ಟೆ? ನನಗೆ ಹೆಣ್ಮಗುನು ಬೇಡ, ಅವ್ರ ಅವ್ವನೂ ಬೇಡ, ಯಾರು ಬೇಡ.
But we can do small things with great love.
ಸಾಲು ಸಾಲು ಗಿಡಗಳನ್ನು ನೆಟ್ಟಿ, ಮರಗಳನ್ನು ಬೆಳೆಸಿ, ನಾಡನ್ನು ಉಳಿಸಿ.
Proud India, I dream. I climb it, I achieve it until I own it. Thank you.
मैं रजिया सुल्तान, दिल्ली की मलिका शान।
I am PT Usha, the golden girl of India and the first who reached Olympic finals. Thank you.
ಜ್ಯೋತಿಯಲಿ ಜ್ಯೋತಿ ಜ್ಯೋತಿಯಲಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.